ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕೊಪ್ಪಳ ಜಿಲ್ಲೆಯ ಲ್ಯಾಂಡ್ ಆರ್ಮಿ ಇಲಾಖೆ ಅಧಿಕಾರಿಗಳು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಕಾಮಗಾರಿಗಳನ್ನು ಪರಿಶೀಲನೆ ಮಾಡದೆ ಬಿಲ್ ಪಾವತಿ ಮಾಡಿದ್ದಾರೆ ಎಂದು ಆರೋಪಗಳು ಕೇಳಿಬರುತ್ತಿವೆ. ಗಂಗಾವತಿ ಕ್ಷೇತ್ರದ ಹೊಸಳ್ಳಿ ಗ್ರಾಮದ ಭಾಗ್ಯನಗರದಲ್ಲಿ 386 ಮೀಟರ್ ಉದ್ದದ ಸಿಸಿ ರಸ್ತೆ ಕಾಮಗಾರಿ ಸಂಪೂರ್ಣ ಆಗುವ ಮುನ್ನವೇ ಅನುದಾನ ಬಿಡುಗಡೆ ಆಗಿದೆ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ. 150 ಮೀಟರ್ ಕಳಪೆ ಕಾಮಗಾರಿ ಮಾಡಿ ಬಿಲ್ ಪಾವತಿ ಮಾಡಿಕೊಂಡಿದ್ದಾರೆ ಎನ್ನುವಂತಹ ಆರೋಪಗಳು ಕೇಳಿಬರುತ್ತಿದೆ. ಇನ್ನು ಕಾಮಗಾರಿ ಬಾಕಿ ಇದ್ದರೂ ಕೂಡ ಇಲ್ಲಿನ ಅಧಿಕಾರಿಗಳು ಪರಿಶೀಲನೆ ನಡೆಸದೆ ಅನುದಾನ ಬಿಡುಗಡೆ ಮಾಡಿರುವುದು ಸೂಕ್ತವಲ್ಲ. ಆದಷ್ಟು ಬೇಗನೆ ಇದನ್ನ ಮೇಲಧಿಕಾರಿಗಳು ಪರಿಶೀಲನೆ ನಡೆಸಬೇಕು ಮತ್ತು ಸ್ಥಳೀಯ ಶಾಸಕರು ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅವರು ಕಳಪೆ ಕಾಮಗಾರಿ ಮಾಡಿದವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಲ್ಲಿ ಮುಂದಾಗಬೇಕೆಂದು ಸ್ಥಳೀಯರು ವೆಂಕಟೇಶ್ವರ್ ಮತ್ತು ದಲಿತ ಸಮಿತಿ ಹೋರಾಟಗಾರ ಮರಿಯಪ್ಪ, ಶರಣಪ್ಪ, ದುರ್ಗೇಶ್ ಯಮನೂರು ಸೇರಿದಂತೆ ವಾರ್ಡಿನ ಜನರು ಒತ್ತಾಯಿಸಿದ್ದಾರೆ. ವರದಿ ಶರಣಪ್ಪ, ಗಂಗಾವತಿ, ವಿವ ನ್ಯೂಸ್ ಕನ್ನಡ.
ಮಾನ್ಯ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಗಮನಕ್ಕೆ ತರೋದೇನಂದ್ರೆ, ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಗಂಗಾವತಿ ಪಕ್ಕದಲ್ಲೇ ಇರುವಂತಹ ಹೊಸಳ್ಳಿ ಗ್ರಾಮದ ಭಾಗ್ಯನಗರದಲ್ಲಿ 1 ಕೋಟಿ ಅನುದಾನದಲ್ಲಿ 386 ಮೀಟರ್ ಅಷ್ಟು ಸಿಸಿ ರಸ್ತೆ ಕಾಮಗಾರಿಗೆ ತಾವು ಈ ಹಿಂದೆ ಚಾಲನೆ ನೀಡಿ ಹೋಗಿದ್ರಿ ಒಂದು ವರ್ಷದ ಹಿಂದೆ. ಆದ್ರೆ ಇಲ್ಲಿ ಈ ಸಿಸಿ ರಸ್ತೆ ಗುಣಮಟ್ಟವಾದಂತಹ ಕಾಮಗಾರಿ ಇಲ್ಲ. ನಂತರ ಇಲ್ಲಿ ಆಗ್ಬೇಕಾದಂತಹ ಇನ್ನ ಕಾಮಗಾರಿ 286 ಮೀಟರ್ ಅಷ್ಟು ಇನ್ನೂ ಕಾಮಗಾರಿ ಇದೆ. ಕೊನೆಯ ಹಂತದವರೆಗೂ ಕೂಡ ಬಿಲ್ ಶಾಂಕ್ಷನ್ ಆಗಿದೆ. ಅಂದ್ರೆ ಇದು ಇನ್ನು ಕಾಮಗಾರಿ ಯಾವ ರೀತಿ ಸಾಗುತ್ತೋ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇಲ್ಲಿ ಈಗಾಗ್ಲೇ ಮಾಡಿರುವಂತಹ ಕಾಮಗಾರಿ ಗುಣಮಟ್ಟವಾಗಿಲ್ಲ, ಅವೈಜ್ಞಾನಿಕವಾಗಿ ಕಳಪೆ ಮಟ್ಟದ ಕಾಮಗಾರಿ ಆಗಿದ್ದು ಮತ್ತು ಥರ್ಮೋಕೋಲ್ ಇಟ್ಟು ರಸ್ತೆ ಏರ್ ಕ್ರಾಕ್ ಬರ್ಲಾರ್ದಂಗೆ ಕಾಮಗಾರಿ ಮಾಡ್ಬೇಕಂತೇಳಿ ಇದೆ. ಆದ್ರೂ ಕೂಡ ಇಲ್ಲಿ ಯಾವುದು ಆ ಗುಣಮಟ್ಟಗಳನ್ನು ಪಾಲನೆ ಮಾಡಿಲ್ಲ. ಇಲಾಖೆಯ ಅಧಿಕಾರಿಗಳ, ಮುಖ್ಯವಾಗಿ ಹೇಳ್ಬೇಕಂದ್ರೆ ಇಲಾಖೆಯ ಅಧಿಕಾರಿಗಳಿಗೆ ಗಮನಕ್ಕಿಲ್ಲವಂತೆ ಈ ಕಾಮಗಾರಿ. ನಾವು ಕರೆ ಮಾಡಿ ದೇವರಾಜ್ ಅವರಿಗೆ ಕೇಳಿದ್ವಿ. ಲ್ಯಾಂಡ್ ಆರ್ಮಿಯಲ್ಲಿ ಜೈ ಆಗಿರುವಂತಹ ದೇವರಾಜ್ ಅವ್ರಿಗೆ ಕೇಳಿದ್ರೆ ನನಗ್ ಗೊತ್ತಿಲ್ಲ ಆ ಕಾಮಗಾರಿ ಅನ್ನೋದಲ್ದೆ ಪುನಃ ನಮಗೆ ಒಂದು ಉತ್ತರ ಹೇಳ್ತಾರೆ ಅವರು, ನಿಮ್ಮ ಕ್ಷೇತ್ರದ ಶಾಸಕರ ಬೆಂಬಲಿಗರೇ ಮಾಡ್ತಾ ಇದ್ದಾರೆ, ನಾವೇನು ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಶಾಸಕರೇ, ನಿಮಗೂ ಒಂದು ಮನವಿ, ನಾವು ಮತ ಹಾಕಿದೀವಿ, ನಿಮ್ಮ ಬೆಂಬಲಿಗರು ಮಾತ್ರ ಮತ ಹಾಕಿಲ್ಲ, ನಾವು ಹಾಕಿದೀವಿ. ನಮಗೆ ಗುಣಮಟ್ಟದ ಕಾಮಗಾರಿ ಮತ್ತು ಇಲ್ಲಿ ಅಭಿವೃದ್ಧಿ ಮಾಡ್ತೀರ ಅನ್ನೋ ಒಂದು ವಿಚಾರಕ್ಕಾಗಿ ನಿಮ್ಮನ್ನು ಆರಿಸಿ ತಂದಿದ್ದೇವೆ. ದಯವಿಟ್ಟು ತಾವುಗಳು ಇದ್ರ ಬಗ್ಗೆ ಪರಿಶೀಲನೆ ನಡೆಸಿ ಈ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕು.